ಮಾತನ್ನ ಯಾಕೆ ಹೇಳಿದ್ರು ಗೋಪಾಲ?
ಯಾಕ್ರಿಪ್ಪ ಅದು?
ಉತ್ತರಿ ಮಳೆ ಆಗಲಿಲ್ಲ ಅಂತಂದ್ರ ರೈತನ ಜನ್ಮ ವ್ಯರ್ಥ ಆಗ್ತದ.
ಹೌದಲ್ರಿಪ್ಪ, ಹೌದು.
ಉತ್ತರಿ ಹಸ್ತ ಮಳೆಗೆ ಜ್ವಾಳ, ಕಡ್ಲಿ, ಗೋಧಿ, ಸದಕ ಹಿಂಗೆಲ್ಲ ಬಿತ್ತೋದು ಇದು ರೈತನ ಕರ್ತವ್ಯ.
ಹಾ ಹಾ ಹೌದಲ್ರಿಪ್ಪ.
ಉತ್ತರಿ ಹಸ್ತ ಮಳೆ ಆಗ್ಲಿಲ್ಲ ಅಂತಂದ್ರ ರೈತನ ಜನ್ಮ ವ್ಯರ್ಥ ಆಗ್ತದ.
ವ್ಯರ್ಥ ಆಗ್ತದ.
ಹಡದ ತಾಯಿ ಮಕ್ಕಳ ಮ್ಯಾಲ ಮುಣದಲು ಅಂತಂದ್ರ ಮಕ್ಕಳ ಜೀವನ ಹಾಳಾಗ್ತದ.
ಆಹಾ
ಮತ್ತ ಇಂಥ ಉತ್ತಮರು ತಪ್ಪಿ ಮಾತಾಡಕತ್ರ ಲೋಕದ ಗತಿ ತಾತ ಸರ್ವಜ್ಞ ಕೇಳ್ತಾನ.
ಹಾ
ನಾ ಮೇಕಳಿ ಗ್ರಾಮದ
ಹತ್
ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತತ್ವಜ್ಞಾನಿಗಳಿಗೂ
ಆಹಾ ಏನ್ ಮಾಡೋದಾಯ್ತ್ರಿಪ್ಪ?
ಇದು ಎರಡನೇ ಸಂದಿನ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹೇಳ್ತಾರ ಗೋಪಾಲ.
ಆಹಾ ಏನ್ ಹೇಳ್ತಾರಿಪ್ಪ ಜ್ಞಾನಿಗಳು?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಏನ್ ಹೇಳ್ತಾರೋ ಅಂತ ಕೇಳಿದ್ರ,
ಏನ್ರಿಪ್ಪ ಅದು? ಇರ್ಲಿ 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 ಗಪ್ನಿ, ಬರಬರ್ತಿ ಗಪ್ನಿ ಒಂದಿಟ್ಟ ಕಳಿಡ.
ಉತ್ತರೆಯು ಹುಸಿದರೆ
ಆಹಾ
ಹೆತ್ತಮ್ಮ ಮುನಿದರೆ.
ಹೆತ್ತಮ್ಮ ಮುನಿದರೆ.
ಎಷ್ಟು ಚಂದ ಹೇಳ್ತಾರ.
ಹಾ
ಉತ್ತರೆಯು ಹುಸಿದರೆ ಹೆತ್ತಮ್ಮ ಮುನಿದರೆ,
ಹಾ ಹಾ
ಇಂಥ ಉತ್ತಮರು ತಪ್ಪಿ ನುಡಿದರೆ,
ಹಾ ಹಾ ಏನಾಗ್ತದ್ರಿಪ್ಪ ಗುರುಜಿ ಅವ್ರು?
ಇಂಥ ಉತ್ತಮರು ತಪ್ಪಿ ನುಡಿದರೆ ಲೋಕದ ಗತಿಯನ್ನೆತ್ತ ಸರ್ವಜ್ಞ ಕವಿ ಹೇಳ್ದ.
ಹಾ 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 ಹಿಂಗಂದ್ರೆ ಏನ್ರಿಪ್ಪ ಗುರುಜಿ ಅವ್ರ?
ಈ ಮಾತನ್ನ ಯಾಕೆ ಹೇಳಿದ್ರು ಗೋಪಾಲ?
ಯಾಕ್ರಿಪ್ಪ ಅದು?
ಉತ್ತರಿ ಮಳೆ ಆಗಲಿಲ್ಲ ಅಂತಂದ್ರ ರೈತನ ಜನ್ಮ ವ್ಯರ್ಥ ಆಗ್ತದ.
ಹೌದಲ್ರಿಪ್ಪ, ಹೌದು.
ಉತ್ತರಿ ಹಸ್ತ ಮಳೆಗೆ ಜ್ವಾಳ, ಕಡ್ಲಿ, ಗೋಧಿ, ಸದಕ ಹಿಂಗೆಲ್ಲ ಬಿತ್ತೋದು ಇದು ರೈತನ ಕರ್ತವ್ಯ.
ಹಾ ಹಾ ಹೌದಲ್ರಿಪ್ಪ.
ಉತ್ತರಿ ಹಸ್ತ ಮಳೆ ಆಗ್ಲಿಲ್ಲ ಅಂತಂದ್ರ ರೈತನ ಜನ್ಮ ವ್ಯರ್ಥ ಆಗ್ತದ.
ವ್ಯರ್ಥ ಆಗ್ತದ.
ಹಡದ ತಾಯಿ ಮಕ್ಕಳ ಮ್ಯಾಲ ಮುಣದಲು ಅಂತಂದ್ರ ಮಕ್ಕಳ ಜೀವನ ಹಾಳಾಗ್ತದ.
ಆಹಾ
ಮತ್ತ ಇಂಥ ಉತ್ತಮರು ತಪ್ಪಿ ಮಾತಾಡಕತ್ರ ಲೋಕದ ಗತಿ ತಾತ ಸರ್ವಜ್ಞ ಕೇಳ್ತಾನ.
ಹಾ
ನಾ ಕೇಳೋ ಮಾತಲ್ಲಿದ.
ಹೌದ್ ಹೌದ್ರಿಪ್ಪ, ಹೌದು.
ಒಂದ್ ಮಾತು ಹೇಳಿದ್ರ ಅವರು,
ಏನ್ ಹೇಳ್ರಿಪ್ಪ?
ಸೂರಮ್ಮ ದೇವಿಯ ಒಡಲೊಳಗ ಬೀರ ದೇವರು ಬೆಳೀತಿದ್ದ.
ಹಾ ಹಾ ಬೆಳಿತಿದ್ದಲ್ರಿಪ್ಪ.
ಕಾಸ ಸೋದರ ಮಾವ ಕಲ್ವಿ ನಾರಾಯಣ ಗೌಡ ಬಂಕಿ ಬುತ್ತಿ ಒಳಗ ವಿಷ ಬೆರೆಸ್ಕೊಂಡು ಬಂದಿದ್ದ.
ಹಾ ಹಾ
ತಾಯಿ ಗರ್ಭದೊಳಗಿದ್ದಂತ ಬೀರ ದೇವ್ರ
ಹಾ
ಹಡದ ತಾಯಿಗೆ ಹೇಳ್ಯಾನ, ತಾಯಿ ಈ ಬುತ್ತಿ ಉಣಬ್ಯಾಡವ, ನಿಮ್ಮ ಮಣ್ಣ ಇದ್ರೊಳಗ ವಿಷ ಬೆರೆಸ್ಯಾನ ಅಂತ.
ವಿಸ ಬೆರಿಸ್ಯಾನ.
ಅಲ್ಲಿ ಸೂರಮ್ಮದೇವಿ ಮಗನಿಗೆ ನೇಮ ಕಲಿಸಿಕೊಟ್ಟಾಳೇನ ಅಂತೇಳಿ ಮಹಾರಾಜರು ಮತ್ತ ಈ ನಮ್ಮ ಬಬಲಾದಿ ಮಾಸ್ತರ್ ಕೇಳ್ತಾನ.
ಹಾ ಹಾ ಏ ಕೇಳ್ತಾರ್ರಿಪ್ಪ, ಬಡ್ಡ್ಯಾ ಗೌಡ್ರು ಅಂತ ಕೇಳ್ತಾರ್ರಿ, ದಾರು ಕುಡಿದು ಕಲ್ಸಾಳ ಅಂತೇಳಿ
ಏ ಸುಮಿರು,
ಬಂದ್ರ ನೋಡಿ ಗೌಡ್ರು.
ಈಗ ರೂಟ್ ಹಿಡ್ದೈತಿ ಗಾಡಿ ತಡಿ.
ಹಾ
ಒಂದು ಮಾತ
ಏನ್ರಿಪ್ಪ ಅದು?
ಅಂಶದ ಮಾಸ್ತರ, ಒಂದು ಮಾತ ನೆನಪಿನೊಳಗಿಟ್ಕೋ.
ಹಾ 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 ಏನ್ರಿಪ್ಪ ಅದು?
ತಾಯಿ ಗರ್ಭದೊಳಗ ಮಾತಾಡಿದವರು ಮೂರು ಜನ ಅದಾರ,
ಹಾ ಯಾರ್ಯಾರ್ರಿಪ್ಪ ಅವರು?
ನಾಲ್ಕು ಜನ ಅದಾರ.
ನಾಲ್ಕು ಜನ ಅದಾರ.
ಹಾಲು ಮತ ಧರ್ಮದೊಳಗ ಸೂರಮ್ಮ ದೇವಿಯ ಒಡಲೊಳಗ ಬೀರದೇವರ ಮಾತಾಡ್ಯಾನ ಐದು ತಿಂಗಳ ಕಂದ.
ಹಾ ಹೌದಲ್ರಿಪ್ಪ, ಹೌದು.
ಅಮೋಘ ಸಿದ್ಧನ ಸಂತತಿ ಒಳಗ ಕಣ್ಣವನ ಒಡಲೊಳಗ
ಹಾ ಹಾ
ಹಲೋ ಮಲಕಾರ ಸಿದ್ಧ ಮಾತಾಡ್ಯಾನ.
ಮಲಕಾರ ಸಿದ್ಧ ಮಾತಾಡ್ಯಾನ.
ದ್ವಾಪಾರ ಯುಗದೊಳಗ ಕೃಷ್ಣನ ತಂಗಿ ಸುಭದ್ರನ ಒಡಲೊಳಗ ವೀರ ಅಭಿಮನ್ಯು ಮಾತಾಡ್ಯಾನ.
ಹಾ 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 ಹಾ
ಇಸ್ಲಾಂ ಧರ್ಮದೊಳಗ
ಯಾರಿಪ್ಪ?
ಮೈಬೂ ಸುಬಾನಿ ಮಾತಾಡ್ಯಾನ.
ಹಾ ಹಾ
ಇವರೆಲ್ಲಾರು ಮಾನವರತ್ತಿರೋ ಏನ್ ಇವರಿಗೆ ದೇವರತ್ತಿರೋ?
ಹಾ ಯಾರೋ ವಿಜಯ್ ಮಾವ, ಹಿಂಗ್ಯಾಕ್ ಮಾಡಾತ್ ನಿಮ್ ಯಾಳ?
ಎಲ್ಲ ಒಂದ ಚಾಣಿಗ್ಯಾಗ ಹಾಕಿ ಚಾನ್ಸ್ ಬ್ಯಾಡ್ರಿ.
ಚಾಡಿಸ್ಬ್ಯಾಡ್ರಿ.
ದೇವರಿಗೆ ಹಾಕಿ ಚಾಣಿಗೆನೆ ಬ್ಯಾರೆ, ಮಾನವರಿಗೆ ಹಾಕುವಂತ ಚಾಣಿಗೆನೆ ಬ್ಯಾರೆ, ದಾನವರಿಗೆ ಹಾಕುವಂತ ಚಾಣಿಗೆನೆ ಬ್ಯಾರೆ, ಪುಣ್ಯವಂತರಿಗೆ ಹಾಕುವಂತ ಚಾಣಿಗೆನೆ ಬ್ಯಾರೆ, ದೈತರಿಗೆ ಹಾಕುವಂತ ಚಾಣಿಗೆನೆ ಬ್ಯಾರೆ, ದೇವತೆಗಳಿಗೆ ಹಾಕುವಂತ ಚಾಣಿಗೆನೆ ಬ್ಯಾರೆ.
ಹಾ ಹೌದು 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 ಹೌದು. ಹತ್
ಎಲ್ಲಾರ್ದು ಬ್ಯಾಡ.
ಹಾ
ಸೂರಮದೇವಿ ಒಡಲೊಳಗ ಐದು ತಿಂಗಳ ಕೂಸು ಬೀರದೇವರು ಮಾತಾಡ್ಯಾನಂದ್ರ ಅವನಿಗೆ ಯಾರೂ ನೇಮ ಅಲ್ಲಿ ಹೇಳಿಕೊಟ್ಟಿಲ್ಲ ಅಂತ ನೀವು ವಾದ ಮಾಡ್ರಿ.
ಏ ಹೇಳ್ಯಾರಿಪ್ಪ.
ಖರೆ ಬೀರ ದೇವ್ರ ತಾಯಿ ಒಡಲೊಳಗ ಅವತಾರ ತಾಳಿಲ್ಲವ.
ಹಾ ಹಾ
ಈ ನಾಡಿನೊಳಗ ಮಾನ ಮಾನ ಕಲಾವಂತರಾಗಿ ಹೋದ್ರು.
ಹಾ ಹಾ
ಸವದತ್ತಿ ಸಿದ್ದಪ್ಪ ಜ, ಜೋಡಕುಳ್ಳಿ ನಿಂಗೇಶ್ ಮಾಸ್ತರ, ಯಾದವಾಡ ರಾಮಚಂದ್ರ ಎಂತಿಂತ ಮಾನ ತತ್ವಜ್ಞಾನಿಗಳಾಗಿ ಹೋದ್ರು.
ಹೌದು. ಹಾ ಏ ಆಗಿ ಹೋಗ್ಯಾರಲ್ರಿಪ್ಪ
ಸೂರಮದೇವಿ ಒಡಲೊಳಗ ಬೀರದೇವ್ರು ಯಾವಾಗ ಹುಟ್ಟಿ ಬಂದ? ಕಲಿಯುಗದಾಗ.
ಕಲಿಯುಗದೊಳಗ.
ಕರೆ ಅಂತ ಕವಿಗಾರರ ಪದ ಯಾವಾಗ ಮಾಡಿಟ್ರು?
ಹಾ
ಬೀರಪ್ಪ ಹುಟ್ಟಿದ್ದ ಬಿರದ ಸಾರತೈತಿ ಮೂರು ಲೋಕದಾಗೋ, ಕರ್ತಾತಿರ್ತ ದ್ವಾಪಾರ ಕಲಿಯುಗದಾಗೋ,
ಹಾ ಓಹೋ
ಮಹಾದೇವನ ಗುಗ್ಗದ ಹೋಮ ಜನಿಸಿದ ಅದ್ರೊಳಗ
ಹೌದು. ಹಾ
ನಾಲ್ಕು ಯುಗದೊಳಗದಾನ ಬೀರದೇವರ ತಾಯಿ ಹೊಟ್ಯಾಗ ಅಟ್ಟೆ ಅಲ್ಲ, ನಿಮ್ಮಂತವ್ರನ್ನ ಬಂಧನ ಬಿಡ್ಸಾಕ್ ಸಹಿತ ಮಾತಾಡ್ತಾನ ಬೀರದೇವ್ರ.
ಹಾ ಅಡ್ಯಾ!
ಹೌದ್.
ದೇವರಿಗೆ ಯಾರು ನೇಮ್ ಹೇಳಿಕೊಡ್ತಾರೋ?
ಹ್ಯಾಂಗ ಓ ಜಮ ಹಿಂಗ್ಯಾಕ್ ಮಾಡಕತ್ತಾರ ಇವ್ರ?
ನಿಮ್ಮ ಗಾಡಿದ ರೂಟ್ ತಪ್ಪದು, ಏನ್ ನಮ್ಮ ಗಾಡಿ ರೂಟ್ ತಪ್ಪದು?
ಹೌದ್.
ಇದು ಅಂಶದ ಮಾಸ್ತರ್ ಮಾತಾಡೋಣ ತೆಳಕೂತ ಅಣ್ಣಪ್ಪ ಗೌಡ ಮಾತಾಡ್ತೈತಿ.
ಏನತ್ರಿ?
ಈಗಿನ ಹುಡುಗರಿಗೆಲ್ಲ ಸೆರೆ ಕುಡಾಕ ಯಾರು ಕಲ್ಸ್ಯಾರ ಹೇಳ್ರಿ?
ಇದ್ರ ತಾಯಿನ ಕಲ್ಚಾರಣ ಅವರು.
ಈ ವಚನ ಯಾಕೆ ನಾ ಮಾತಾಡಿನಿ?
ಯಾಕ್ರಿಪ್ಪ?
ಏನತ್ತ ಮಾತಾಡಿನಿ?
ಉತ್ತಮರು ತಪ್ಪಿ ನೋಡಿದಾರೆ.
ಏ ಬಡ್ಡಿ ಬಿಟ್ಟು ಹೋಗಿ ಟೊಂಗಿ ಕಡೆ ಬೇಡ.
ನನಗ್ ಮುಂದೆ ಹಿಂದಿನ ಬರಾಗಲ್ಲ, ಏನ್ ಮಾಡೋದು?
ಉತ್ತರೆ ಹುಸಿದರೆ ತಮ್ಮ ಮುನಿದರೆ ಉತ್ತಮರು ತಪ್ಪಿ ನೋಡಿದರೆ.
ನೋಡಿದಾರೆ.
ನಿಮಗೊಂದು ಮಾತ ಬಹಳ ಚಂದ ವಿಷಯ ಇಟ್ರಿ ನೀವ.
ಹೆಂಗ್ರಿಪ್ಪ? ಹಾ,
ಒಂದು ನಾಮ, ಇನ್ನೊಂದು ನೇಮ.
ನೇಮ.
ಲಮಾನಟ್ಟಿ ಮಹಾರಾಜರ ಮ್ಯಾಲಿನೊಳಗ ಅನ್ನಗೌಡ ಹೇಳ,
ಏನತ್ತ?
ನನಗ ಪ್ರಶ್ನೆ ಮಾಡಿದವ, ಸೆರೆ ಕುಡುದು ಯಾರ್ಯಾರ ಸೆರೆ ಕುಡುವಂತದ್ ಯಾರು ಹೇಳಿಕೊಟ್ಟಾರೇನು?
ಏನಂತ್ರಿಪ್ಪ ಅದು? ಹಾ,
ಹಿಂಗೆ ಮಾತಾಡೋಣ ಅಣ್ಣಪ್ಪ ಗೌಡ್ರು, ನೀವೆಲ್ಲರೂ ಕೇಳಿರಿ.
ಏ ಹೆಂಗೆ ಮಾತಾಡ್ಯಾರ್ರಿಪ್ಪ?
ಈ ದೈವದೊಳಗ ನಾ ಒಂದು ಪ್ರಶ್ನೆ ಮಾಡ್ತೀನಿ.
ಹಾ, ಏನ್ರಿಪ್ಪ?
ನಿಮಗ ಪ್ರಶ್ನೆ ಮಾಡುವಂತ ದೊಡ್ಡವನ ಅಲ್ಲ, ಆದ್ರೂ ಸಹಿತ ಇದನ್ನ ನಾವು ತಿಳ್ಕೊಬೇಕಾಗ್ಯದ.
ಏ ತಿಳ್ಕೊಬೇಕಾಗಿತ್ತಲ್ರಿಪ್ಪ.
ನಿಮಗೂ ಮಕ್ಕಳದಾರ, ನಮಗೂ ಮಕ್ಕಳದಾರ, ಅವ್ರಿಗೂ ಮಕ್ಕಳದಾರ.
ಹಾ,
ನಮ್ಮ ಮಕ್ಕಳ ಸೆರೆ ಕುಡದ ದಾರಿ ಬಿಡಬೇಕಾದ್ರೆ ತಾಯಿ ತಂದೆ ಕಾರಣ ಏನ್ ನಮ್ಮ ಮಕ್ಕಳ ಕಾರಣ?
ಯಾರ್ರಿ? ತಾಯಿ ತಂದೆ ಆತ್ ನೋಡು ಕಾಕ.
ಕಾಕಾ ಸುಮೇರ್ ಕೈ ಮಾಡಬೇಡ, ಕಾಕಾ ಸುಮೇರ್ ಕೈ ಮಾಡಬೇಡ.
ಅಲ್ ಅಲ್ಲ ಅಲ್ಲತ್ತಾರ ಅವ್ರು.
ಮಾತಿನೊಳಗ ಬಾಳ ಮಲವದ ಅಣ್ಣಪ್ಪ ಗೌಡ ಹೇಳ್ಯಾನ, ಸೆರೆ ಕುಡುದು ಯಾರು ಹೇಳಿ ಕಲಿಸ್ಯಾರ?
ಹಾ ಹಾ
ನಮ್ಮ ಮಕ್ಕಳ ದಾರಿ ಬಿಡ್ಬೇಕಾದ್ರ, ನಮ್ಮ ಮಕ್ಕಳ ಸೆರೆ ಕುಡಿಬೇಕಾದ್ರ, ನಮ್ಮ ಮಕ್ಕಳು ಕೆಟ್ಟವ್ರಾಗ್ಬೇಕಾದ್ರ ಇದಕ್ಕೆ ತಾಯಿ ತಂದೆನೇ ಕಾರಣದಾರ ಹೊರತಾಗಿ ನಮ್ಮ ಮಕ್ಕಳ ಕಾರಣ ಅಲ್ಲ.
ಹಾ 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 ಹಾ. ಏ ಕಾಕಾಗ ಅಲ್ಲ ಅನ್ಸಾಕತ್ತಾರ.
ಸೆರೆ ಕುಡಿದು ಯಾರು ಹೇಳಿ ಕಲಿಸ್ಯಾರ, ಯಾರು ಇದನ್ನ ಬೋಧನೆ ಮಾಡ್ಯಾರ ಅಂತಂದ್ರ ಹಡದ ತಂದೆನೇ ಇದನ್ನ ಕಲಿಸ್ಕೊಟ್ಟಾನ.
ಹಾ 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 ನೋಡ್ರಪ್ಪ ಹೆಂಗ್ರಿಪ್ಪ ಅದು?
ಕೇಳು,
ಹಾ,
ಮಹಾರಾಜರ ಮ್ಯಾಲ್ನಾಗ ಹದಿನೈದು ದಿನ ಒಂದೊಂದು ತಿಂಗಳು ಇವ್ರು ಮಾರಿ ಮೂರ್ ಮಾರಿ ನೋಡಂಗಿಲ್ಲ.
ಹೌದಲ್ರಿಪ್ಪ.
ಒಂದೊಂದ್ ದಿನ ರಜಾ ಇರ್ತೈತಿ.
ಹಾ
ಇವತ್ತೊಂದು ದಿವಸ ನಿದ್ದೆ ಮಾಡ್ಬೇಕಂತೇಳಿ ಊರಿಗೆ ಹೋಗೋಣ.
ಹಾ
ಹತ್ತು ವರ್ಷದ ಮಗ ಈಚೆ ಕಡೆ ಕಿಶಾಗಿನ್ ತೆಗೆದು ಶಂಬರ್ ನೋಟ್ ಕೊಡ್ತಾನ ಅಣ್ಣಪ್ಪ ಗೌಡ.
ಹಾ ಏ ಕೊಡ್ತಾರಲ್ರಿಪ್ಪ.
ಏ ತಮ್ಮ, ಒಂದು ವಾರ ಆಯ್ತು, ಹದಿನೈದು ದಿನ ಆಯ್ತು ಮಹಾರಾಜರ ಮ್ಯಾಲ್ನಾಗ ಹೋಗಿ, ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟೆ ಕುಲ್ ಸರಿಯಾಗಿಲ್ಲ,
ಹಾ, ಸರಿಯಾಗಿ ನಿದ್ದೆ ಆಗವತ್ತು ಹುಡ್ಗ.
ಕೆಟ್ಟ ಮೈ ನೋವಾಗ್ಯದ ತಮ್ಮ, ಅಂಗಡಿಗೆ ಹೋಗಿ ಬರಬೇಕತ್ತ ಶಂಬರ್ ನೋಟ್ ಇವನೇ ತೆಗೆದು ಕೊಡ್ತಾನ ತಾನ ಕಿಶಾಗಿಂದ.
ಹಾ ಹಾ
ಮಗ ಸೀದಾ ಅಂಗಡಿಗೆ ಹೋಗಿ ಶಂಬರ್ ರೂಪಾಯಿ ಕೊಟ್ಟು ಎರಡು ನೈಂಟಿ ಪ್ಯಾಕ್ ತಗೋತಾನ.
ಹಾ ಹಾ
ಹತ್ತು ವರ್ಷದ ಬಾಲಕ ವಿಚಾರ ಮಾಡ್ತಾನ, ನಮ್ಮಪ್ಪ ಮಹಾರಾಜರ ಮ್ಯಾಲ್ನಾಗ ಹೋದದಕ್ಕೂ ಸ್ವಾರ್ಥಕ್ಕಾಯ್ತು, ನಮ್ಮಪ್ಪ ಎರಡು ಮಾಡ್ಲಿಲ್ಲ ನನಗ, ಅವಂಗೊಂದ ನನಗೊಂದ ಎರಡು ತಗೊಂಡ್ ಬಾ ರೊಕ್ಕ ಕೊಟ್ಟಾನ ತಿಳ್ಕೊಂಡ ಹಾದ್ಯಾಗ ಒಂದು ನೈಟಿ ಮಗ ಕುಡಿತಾನ.
ಎಷ್ಟು ಶಾನ್ಯ. ಹಾ ಓ ಹೋ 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 ಹೋ, ಎರಡರಾಗಿಂದ ಒಂದು
ಒಂದು ನೈಟಿ ತಂದು ತಂದೆ ಕೈಯಾಗ ಕೊಡ್ತಾನ. ಇದು ಹದಿನೈದು ದಿನ ಹಾಡ್ಕೋತ ಹಾಡಿ ಹಾಡಿ ನಿದ್ದಿಲ್ದ ಬಾಯಿ ಕಿಸ್ಕೊಂಡು ಮನೆಗೆ ಬಂದಿರ್ತೈತಿ.
ಹೌದು.
ಶಂಬರ್ ರೂಪಾಯಿ ಕೊಟ್ಟಾಗ ಎರಡು ನೈಟಿ ಬರ್ಲಾರ್ಕಾಗಿ ಒಂದೇ ನೈಟಿ ಬಂದದ್ದು ನೋಡಿ, ಏ ಎರಡು ತರ್ಸಾಕ್ ಕೊಟ್ಟಿನಿ ಓ ಮಗನ, ಇನ್ನೊಂದು ಎಲ್ಲಿ ಹೋಯ್ತು ಅಂದ.
ಹಾ ಹೌದು.
ಯಪ್ಪ ನಾ ನಿನಗೆ ಕಿಮ್ಮತ್ತು ಕೊಡ್ಬೇಕಂತ ತಿಳ್ಕೊಂಡು ನಿನ್ನ ಮುಂದೆ ಕುಡಿಬಾರ್ದತ್ತ ನನ್ನ ಪಾಲಿಂದ ನಾ ದಾರ್ಯಾಗ ಮುಗಿಸಿ ಬಂದೀನಿ ಅಂತ ಮಗ ಹೇಳ್ತಾನ.
ಯಪ್ಪ, ಹಾ ಹಾ
ಇದ್ರ ಶಂಬರ್ ರೂಪಾಯಿ ಹೋಗಿರ್ತಾವ, ಒಂದು ನೈಟಿನೂ ಹೋಗಿರ್ತೈತಿ.
ಹಾ
ಇದು ಮಗನ ಮೇಲೆ ಸಿಟ್ಟು ತೋರ್ಸಾಕ ಏನ್ ಮಾಡ್ತೈತಿ, ಏ ಮಗನ ಹೆಂಗ್ ಕುಡಿದೆ ನಾವು.
ಹೌದು.
ಅದ್ರ ಮೂಲಿ ಹರಿದ ಎತ್ತಿ ಘಟ ಘಟ ಕುಡ್ದ.
ಹಾ
ಯಪ್ಪ ಹಿಂಗ್ ಕುಡ್ದಿನ್ ನೋಡತ್ತ ತಂದೆಗೆ ತೋರಿಸಿದ.
ಓ ಹೋ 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 ಹೋ, ಎಷ್ಟು ಸಿಟ್ಟು ಬರಬಾರ್ದ್ರಿಪ್ಪ.
ಶಂಬರ್ ರೂಪಾಯಿ ಹೋಗ್ಯಾವ ಇವನು, ಎರಡು ನೈಟಿನೂ ಅದು.
ಏ ಹೋಗ್ಯಾರಿಪ್ಪ. ಹೌದು.
ತಾಪಾಗಿ ಮಗನಿಗೆ ಹೊಡಿಬೇಕತ್ತ ಕೈ ಎತ್ತು ಕುಡ್ದ ಅಟ್ಟನ್ ಕುಡ್ದ ನಿಶೆ ಆಗಿತ್ತು ಮಗ್ಗ.
ಹೌದು.
ಎದಿ ಮ್ಯಾಗಿನ ಅಂಗಿ ಹಿಡಿದು ಎರಡು ಬಿಟ್ಟ ಮಗ ತಂದೆಗೆ.
ಹಾ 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 ಹಾ, ಸೊದ್ದ ಆತ್ ನೋಡಿ ಗೌಡ್ರ ತಗದ.
ಏನ್ ಎರಡು ಬಿಟ್ಟು ತಂದೆಗೆ ಶಂಬರ್ ರೂಪಾಯಿ ಕಳ್ಕೊಂಡು ಎರಡು ನೈಟಿ ಕಳ್ಕೊಂಡು ಮಗನ ಮುಂದೆ ನಿನ್ನ ಮರ್ಯಾದೆ ಕಳ್ಕೊಂಡು.
ಹಾ ಹಾ ಹಾ,
ಇದಕ್ಕೆ ಯಾರ ಕಾರಣ?
ತಂದಿನ ಕಾರ್ನಲ್ರಿಪ್ಪ.
ಯಾರು ಕಲಿಸಿದ್ರೆ ಕುಡಿಯಾಕ?
ತಂದಿ.
ಶಂಬರ್ ರೂಪಾಯಿ ಕೊಡ್ತೀವೋ ಏನು ಸುಮ್ಮನೆ ನಿನ್ನಟಕ್ಕೆ ನಿನ್ನ ಹೋಗಿ ಬರ್ತೀವೋ?
ಹಾ ನನ್ನಷ್ಟು ನಾನು ಹೋದ್ರೆ ಚಲೋರ್ಲ.
ಒಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ, ಹೆಣ್ಣು ಮಕ್ಕಳು ಕೆಡಬೇಕಾದ್ರೆ ತಾಯಿ ಕಾರಣ, ಗಂಡು ಮಕ್ಕಳು ಕೆಡಬೇಕಾದ್ರೆ ತಂದೆ ಕಾರಣ, ಶಿಷ್ಯ ಕೆಡಬೇಕಾದ್ರೆ ಗುರು ಕಾರಣ,
ಏನ್ರಿಪ್ಪ ಅದು? ತಂದೆ ಕಾರಣ. ಹೌದು.
ಭಕ್ತ ಕೆಡಬೇಕಾದ್ರೆ ದೇವ್ರ ಕಾರಣ.
ಹಾ ಹಾ ಹತ್
ಎತ್ತ ಮಾತಾಡ್ತೀರಿ?
ಹತ್
ಎತ್ತನ್ನ ಮಾಮರ, ಎತ್ತನ್ನ ಕೋಗಿಲೆ, ಎತ್ತಿಂದ ವ್ಯಕ್ತ ಸಂಬಂಧವಯ್ಯ.
ಸಂಬಂಧವಯ್ಯ. ಹತ್
ಮಹಾರಾಜರೆಲ್ಲ ಸರಳದಾರ್ಕರೆ, ಹಿಂದಿದ್ದವ್ರ ಇಬ್ಬರು ಮಂದಿ ಜಗಲಿ ಮ್ಯಾಗ ಜಳಕ, ಬಚ್ಚಲಾಗ ದೇವ್ರ ಪೂಜೆ.
ಏನ್ ಮಾಡ್ತಾರ್ರಿ? ಹಂಗ್ಯಾಕ್ ಮಾಡತ್ತಾರ್ರಿ ಅವ್ರ?
ಹಂಗ ಮಾಡಬೇಡ್ರಿ, ವಿಷಯ ವಿಷಾಂತರ ಮಾಡಬೇಡ್ರಿ.
ಹಾ ಮಾಡಬ್ಯಾಡ್ರಿ.
ಆಗಿನ ಕಾಲದೊಳಗ ಸಂಸ್ಕಾರ ಎಂತಾದಿತ್ತು, ಮಕ್ಕಳಿಗೆ ನೇಮ ತಾಯಿ ತಂದೆ ಹೆಂಗ ಹೇಳಿ ಕೊಡ್ತಿದ್ರು.
ಹೆಂಗ್ರಿಪ್ಪ ಅದು?
ಆಗಿನ ಕಾಲದೊಳಗ ತಂದೆ ಹೊಲದಿಂದ ಬಂದಂದ್ರ ಎತ್ತಿನ ಗುಮರಿ ಸಂಬ ಗಂಟೆ ಶಬ್ದ ಕೇಳ್ತಪ್ಪ ಅಂತಂದ್ರ ಮನೆ ಒಳಗಿದ್ದಂತ ಮಗ ಮೇನ್ ಬಾಗಿಲ ಮುಂದಿನ ಬಾಗಿಲೇ ಬರ್ತಿದ್ದಿಲ್ಲ, ಹಿತ್ತಲ ಬಾಗಿಲೆ ಹಾಸಿ ಹೋಗ್ತಿದ್ದ.
ಹಾ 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 ಹಾ
ತಂದೆ ಮುಂದೆ ಎದುರು ನಿಂದಿರ್ತಿದ್ದಿಲ್ಲ.
ಹೌದಲ್ರಿಪ್ಪ, ಹೌದು.
ಅಪ್ಪ ಬಂದು ಎತ್ತಾಕೊಳ್ಳಾರ್ದ ನೀರು ಕುಡಿಸಿ ಅವಕ್ಕೆ ಮೇವು ಒಗದು, ಗಂಡ ಹೆಂಡತಿ ಕೂಡಿ ಊಟ ಮಾಡಿ ಇವ ಒಂದ್ ತಾಸ ರೆಸ್ಟ್ ಮಾಡಿದ ಮೇಲತ್ತ ಸಂಜೆ ನಾಲ್ಕು ಗಂಟೆ ಕೆತ್ತ ಹುಡ್ಕೊಂಡು ಮತ್ತೆ ಹೊಲಕ್ಕೆ ಬಾದ ಮೇಲತ್ತ ಮಗ ಒಳಗೆ ಬರ್ತಿದ್ದ.
ಹೋಗದು. ಹಾ ಹೌದು. ಹಾ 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 ಹಾ.
ಆಗಿನ ಕಾಲದೊಳಗ ನಮ್ಮ ಲಗ್ನ ನಿಮ್ಮ ಲಗ್ನ ಆಗಬೇಕಾದ್ರ ತಾಯಿ ತಂದೆ ನಮ್ಮನ್ನ ಕೇಳಿಲ್ಲ, ನಮ್ಮನ್ನ ಕರೆದಿಲ್ಲ.
ಹಾ ಕರ್ದಿಲ್ಲ.
ಕಲಬಳಾಗರೆ ಹೊಸಾದರೆ ಯಾಕಾಗತ್ತ ಅವರೇ ಕನ್ಯಾ ತೆಗ್ದಾರ, ಅವರೇ ಗಟ್ಟಿ ಮಾಡ್ಯಾರ.
ಹಾ
ಮದುಮಕ್ಕಳ ದರ್ಶನ ಯಾವಾಗ ಆಗ್ತಿತ್ತು ಅಂತ ಕೇಳಿದ್ರೆ ಹಂದರದಾಗ ಹಸಿ ಜಗಲಿ ಮ್ಯಾಗ ಆಗ್ತಿತ್ತು.
ಹೌದಲ್ರಿಪ್ಪ, ಹೌದು.
ಅವಾಗ ತಾಯಿ ತಂದೆ ಕನ್ಯಾ ತೆಗದ್ರಂದ್ರ ಹಂದರದೊಳಗ ಮದುಮಗ ಮದುಮಗಳದು ದರ್ಶನ ಆಗ್ತಿತ್ತು.
ಹಾ ಏ ಅಲ್ಲೇ ನೋಡೋದಿತ್ರಿಪ್ಪ ಆಗ.
ಮುಂದ ಸಸಿನ ಕರ್ಕೊಂಡು ಬಂದು ಒಂದು ಎರಡು ಮಕ್ಕಳಾದ ಮೇಲತ್ತ
ಹಾ ಹಾ
ಅಪ್ಪನ ಹೆಗಲ ಮ್ಯಾಗಿನ ಬಾರ್ಕೋಲ ಕೈಯಾನ ಹಿಡ್ಯಾಗ ತಗೊಂಡು ಯಾವಾಗ ಮಗ ಎತ್ತ ಹೊಡಿತಾನ.
ಹಾ
ಇಂಥ ಹಿರಿಯರು ಮಾತಾಡ್ತಿದ್ರು, ಅಣ್ಣಪ್ಪ ಗೌಡ ನಿನ್ನ ಮಗ ಕೈಬಾಯಿಗೆ ಬಂದಪ್ಪ.
ಏನಂತ್ರಿಪ್ಪ? ಹಾ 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 ಹಾ
ಅವಾಗ ಹಿರಿಯರು ಮಾತಾಡ್ತಿದ್ರು, ನಿನ್ನ ಮಕ್ಕಳ ಕೈಬಾಯಿಗೆ ಬಂದ್ರಪ್ಪ, ನಾನು ಇನ್ನ ಸಣ್ಣದಾವ ಮಕ್ಕಳ ಅಂತ ಮಾತಾಡ್ತಿದ್ರು.
ಏ ಮಾತಾಡ್ತಿರಲ್ರಿಪ್ಪ. ಹೌದಲ್ರಿಪ್ಪ.
ಯಾಕೆ ಹಿಂಗಿತ್ತು ಅಂತ ಕೇಳಿದ್ರ ಆಗಿನ ಕಾಲದೊಳಗು ಅಪ್ಪಗಳು ಚಟ ಮಾಡ್ತಿದ್ರು.
ಯಾಕ್ರಿಪ್ಪ? ಏ ಮಾಡ್ತಿರತ್ರಲ್ರಿಪ್ಪ.
ಮಡದಿ ಮುಂದೆ ಮಾಡ್ತಿದ್ದಿಲ್ಲ, ಮಕ್ಕಳ ಮುಂದೆ ಮಾಡ್ತಿದ್ದಿಲ್ಲ, ಇನ್ನೊಬ್ರು ಮುಂದೆ ಅವ್ರು ಮಾಡ್ತಿದ್ದಿಲ್ಲ.
ಹಾ ಹಾ ಮತ್ತೆ ಎಲ್ಲಿ ಮಾಡ್ತೀರಿಪ್ಪ?
ಹೊಲದಾಗ ಎಕ್ಕೆಯಲ್ಲಿ ಬತ್ತಿ ಕಟ್ಟಿ ಚಿಲಿಮೆ ಸತ್ತಿದ್ರೆ ಎತ್ತಿನ ಉಸಲಾರ್ಸ್ಕೊಳ್ತಕ
ಹಾ ಹಾ
ಎತ್ತಿಗೆ ಜಪಾಟಿ ಬಿಡು ಸಂಬಂಧ ಅವ್ರು ಚಟ ಮಾಡ್ತಿದ್ರು.
ಹಾ
ಇವ್ರ ಮನ್ಯಾಗಿನ ರೊಕ್ಕ ಹಾಳಾಗೋ ಸಂಬಂಧ ಇವ್ರು ಚಟ ಮಾಡಾಕತ್ಯಾರ.
ಏ
ಎಟ್ಟು ವ್ಯತ್ಯಾಸ ಅದರಿ.
ಎಟ್ಟ ದೇವದರಿಯಪ್ಪ.
ಈಗಿನ ಕಾಲದೊಳಗ ಅಣ್ಣಪ್ಪ ಗೌಡ ಹೇಳ್ದಂಗ ಮಗನ ಲಗ್ನ ಮಾಡಬೇಕಾದ್ರ ಲಮಾನಟ ಕೂತ್ ತಮ್ಮ ಇಂಚಗೇರಿಯಾಗ ಒಂದು ಹೆಣ್ಣು ನೋಡಿ ಬಂದಿನೋ ಅಂದ್ರೆ ಮೊದಲು ನನ್ನ ಫೋನಿಗೆ ಬಿಡಿಸ್ಕೋ ಫೋಟೋ, ಮನಸ್ಸಿಗೆ ಬಂದ್ರೆ ನೋಡುನು, ಇಲ್ಲ ಅಂದ್ರೆ ಇಲ್ಲ.
ಹಾ ಹಾ ಹೌದು. ಈಗ ಹೇಳೇ ಬರಕ್ಕೆ ಅವ್ರಿಗೆ ಬೇಡ ಹೇಳಿ.
ಇಂಥ ಕಾಲಮಾನ ಬಂದೈತಿ ಈಗ.
ಹೌದು.
ಆಗಿನ ಕಾಲದಾಗ ತಂದೆ ಮಗ ಎರಡು ಮೂರು ಮಕ್ಕಳಾಗುತ್ತಕ್ಕ ಇದ್ರ ಬದ್ರ ಹಾದಿಲ್ಲ.
ಅದಕ್ಕಿಲ್ರಪ್ಪ.
ಇದು ಕಾಲಮಾನ ಹೆಂಗ ಬಂದದ ಅಂತಂದ್ರ ತಂದೆ ಮಗ ಒಂದೇ ಟೇಬಲ್ ಕೂತ್ ಡಾಬಾದಾಗ ಸೆರೆ ಕುಡಿದು ಊಟ ಮಾಡುವಂತ ಕಾಲ ಬಂದೈತಿ.
ಹಾ ಓ ಹೌದ್.
ಇದು ನೀವ ಕಲಿಸಿದ ಪದ್ಧತಿ. ಯಾರ್ ತಪ್ಪ್ರಿ? ವಯಸ್ಸು ಅರವತ್ತೆರಡು ಆಗ್ಯದ ಅಣ್ಣಪ್ಪ ಗೌಡ, ದಾರಿ ತಪ್ಪು ಬೇಡ.
ಯಾಕ್ರಿ ಗೌಡ್ರ ಹಿಂಗ ಯಾಕೆ ಮಾಡತ್ತಾರ ನೀವತ್ತ?
ವಿಷಯ ವಿಷಾಂತರ ಆಗಬಾರ್ದು, ಮಾತ ಗಾತ ಆಗಬಾರ್ದು, ಮಾತ ಮಾಣಿಕ್ಯವಾಗಿರ್ಬೇಕು.
ಹಾ ಹೌದು. ಇರ್ಬೇಕಲ್ರಿಪ್ಪ.
ಜಗತ್ತಿನಲ್ಲಿ ನಾಮ ನುಡಿಯುವುದಕ್ಕಿಂತ ನೇಮದಲ್ಲಿ ಎಂತ ಶಕ್ತಿ ಅದ ಮಾತಾಡುವುದದ.
ಹಾ ಹಾ ಹಾ
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಿರ್ತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹಾ ಹೌದಲ್ರಿಪ್ಪ, ಹೌದು.
ಬೇರನ ದೇವರ ಕತೆ ಕೇಳಾರೆ ಕುಂತ ಸತ್ಯ ಸಿದ್ಧರ ಸೇವಸ್ಥಾನ ಎಟ್ಟೋ ಹೇಳುವೆ ತೆಳದಟ್ಟೋ.
ಕೊಂತ ಏಟೋ ಹೇಳುವೆ ಅಷ್ಟೋ.
ಬರಮದೇವ.